ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಎಂಟ್ರೆನ್ಸೇ ಅಪ್ಪು ಸರ್ ಫೋಟೋ ನೋಡ್ತಾ ಇದ್ದೀರಾ. ನನಗಂತೂ ತುಂಬಾ ಖುಷಿ ಆಯಿತು. ಎಂಟ್ರೆನ್ಸ್ ಡೋರಿಂದನೇ ನಮಗೆ ಅಪ್ಪು ಸರ್ ಫೋಟೋ, ಫುಲ್ ಹಾಲ್ ಮನೆ ತುಂಬ ಅಪ್ಪು ಸರೇ ಕಾಣ್ತಾ ಇದ್ದಾರೆ. ನನಗೆ ತುಂಬಾ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಬಂದಿರೋದು. ಸೊ ನೇತ್ರಮ್ಮ ಅವ್ರ ಮನೆಗೆ ಬಂದಿರೋದು ನಾನು. ಅವರು ನನಗೆ ಬೆಳಗ್ಗೆಯಿಂದನೂ ಆ್ಯಕ್ಚುಲಿ ಅಂದರೆ ಒಂದು ಇಪ್ಪತ್ತು ದಿನದಿಂದನೂ ಬನ್ನಿ ಬನ್ನಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದರು. ಅಂದರೆ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ. ಸೊ ಇವತ್ತು ಕೂಡ ಬೆಳಗ್ಗೆಯಿಂದ ಅವರು ಹೇಳ್ತಾನೆ ಇದ್ದರು, ಬನ್ನಿ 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 ಅಂತ ಹೇಳಿ. ನಾನು ಆ್ಯಕ್ಚುಲಿ ಹೋಗ್ತೀನೋ ಇಲ್ವೋ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ನೀವೇ ವಿಡಿಯೋ ಮಾಡಿ ನನಗೆ ಹಾಕಿ ಅಂತ ಹೇಳಿದ್ದೆ. ಬಟ್ ಅವರು ಹಾಕಿದರು. ಇಲ್ಲ ನೀವು ಬನ್ನಿ ಬನ್ನಿ ಅಂತ ಫೋನ್ ಮಾಡಿ ತುಂಬಾ ಫೋರ್ಸ್ ಮಾಡಿದಾಗ, ನಮ್ಮ ಮನೆಯವ್ರಿಗೆ ಹೇಳಿದಾಗ ಯಾಕೋ ಒಂದೇ ಮಾತಿಗೆ ನಮ್ಮ ಮನೆಯವ್ರು ಕರ್ಕೊಂಡು ಹೋದರು. ಇಲ್ಲಿ ಬಂದ ತಕ್ಷಣವೇ ನನಗೆ ಡೋರಿಂದನೇ ಅಪ್ಪು ಸರ್ ಫೋಟೋ ಇತ್ತು. ಸೊ ಎಂಟ್ರಿಯಿಂದನೇ ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇದು ಹಾಲು. ಹಾಲಲ್ಲಿ ಪ್ರತಿಯೊಂದು ಕಡೆನೂ ಅಪ್ಪು ಸರ್ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಸೊ ಮನೆ ತುಂಬ ಅಪ್ಪು ಸರೇ ಇದ್ದಾರೆ. ನಿಜವಾಗ್ಲೂ ಅವ್ರು ಹೇಳ್ತಾ ಇದ್ರು ನಮಗೆ, ಫೋಟೋ ಆ ಫೋಟೋ ಹಾಕಿದ್ದೀವಿ, ಈ ಫೋಟೋ ಹಾಕಿದ್ದೀವಿ ಅಂತ ಹೇಳಿ. ಸೊ ಈ ಈ ಫೋಟೋಸ್ ನೀವೇನು ಹಾಲಲ್ಲಿ ನೋಡ್ತಾ ಇದ್ದೀರೋ ಇದು ವರ್ಷ ಪೂರ್ತಿ ಅವ್ರ ಮನೆಯಲ್ಲೇ ಹಾಕಿರ್ತಾರೆ. ಹಾಗೆ ಇನ್ನು ಒಳಗಡೆ ಹೋದರೆ ಇನ್ನು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಅಕ್ಟೋಬರ್ ಇಪ್ಪತ್ತೊಂಬತ್ತು ಪ್ರತಿ ವರ್ಷವೂ ಅಪ್ಪು ಸರ್ ನೆನಪಲ್ಲಿ ಈ ಥರ ಅವ್ರ ಮನೆಯಲ್ಲಿ ಒಂಥರ ಫಂಕ್ಷನ್ ಥರನೇ ಮಾಡ್ತಾರೆ. ಸೊ ನಿಜವಾಗ್ಲೂ ಇವ್ರ ಅಭಿಮಾನಕ್ಕೆ ಒಂದು ಸಲ್ಯೂಟ್ ಅಂತ ಹೇಳ್ಬೋದು. ಇವರಷ್ಟೇ ಅಲ್ಲ, ಇವ್ರ ಮನೇಲಿ ಪ್ರತಿಯೊಬ್ಬರೂ ಅಷ್ಟೇ ಅಂತೆ. ಸೊ ಏನೆಲ್ಲ ಮಾಡಿದ್ದಾರೆ, ಹೇಗೆಲ್ಲ ಮಾಡ್ತಾರೆ ಅಂತ ಹೇಳಿ ಇನ್ನು ತೋರಿಸ್ತೀನಿ. ಸೊ ಇನ್ನು ಒಳಗಡೆ ಹೋಗೋಣ ಬನ್ನಿ, ಹೇಗೆಲ್ಲ ಮಾಡಿದ್ದಾರೆ ಅಂತ ಹೇಳಿ. ಅಪ್ಪು ಸರ್ ಬಗ್ಗೆ ಏನು ಹೇಳಬೇಕು, ಏನು ಹೇಳಬಾರ್ದು ಅನ್ನೋದೇ ಗೊತ್ತಾಗಲ್ಲ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ ಫ್ರೆಂಡ್ಸ್. ನಿಜವಾಗ್ಲೂ ವ್ಯಕ್ತಿ ವ್ಯಕ್ತಿತ್ವ ಅಂದರೆ ಅಪ್ಪು ಸರ್ ಥರ ಇರಬೇಕು. ಮರೆಯಲಾಗದ ಮಾಣಿಕ್ಯ ನಮ್ಮ ಅಪ್ಪು ಸರ್, ನಗುವಿನ ಒಡೆಯ ನಮ್ಮ ಅಪ್ಪು ಸರ್. ಸೊ ಎಂದೆಂದಿಗೂ ಅಜರಾಮರ ನಮ್ಮ ಅಪ್ಪು ಸರ್. ಸೊ ಅಪ್ಪು ಸರ್ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಅಪ್ಪು ಸರ್ನ ನೋಡ್ತಾ ಇದ್ದರೆ. ಬಟ್ ಅಷ್ಟೇ ಬೇಜಾರಿರುತ್ತೆ. ಸೊ ನಮ್ಮ ಜೊತೆ ಇಲ್ಲ ಅಂತಂದ್ರೂ ಅವ್ರ ಆದರ್ಶಗಳು ನಮ್ಮ ಜೊತೆ ಸದಾ ಇರುತ್ತೆ. ಹಾಗೆ ನೇತ್ರಮ್ಮನ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಜವಾಗ್ಲೂ ನನಗೆ ಇಲ್ಲಿ ಬಂದು ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಹಾಗೆ ಪ್ರತಿ ವರ್ಷವೂ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಪ್ಪು ಸರ್ ಡೆಕೋರೇಷನ್ ಈ ಥರ ಮಾಡ್ತಾರಂತೆ ಫ್ರೆಂಡ್ಸ್.
ಇವು ಬೆಂಗಳೂರಲ್ಲಿ ತಂದಿರು.
ಹ್ಞೂ
ಸಮಾಧಿ ಫೋಟೋ ಎಲ್ಲ ಅಲ್ಲೇ ಬೆಂಗಳೂರಲ್ಲೇ.
ಹೌದಾ?
ಹಾಂ, ಅಲ್ಲಿ ತೊಗೊಂಬಂದಿದ್ರು, ಬಿಚ್ಚಿ ಬಿಚ್ಚಿ ಹಾಕಿದ್ರಂತ
ಎಲ್ಲ ಅಲ್ಲಿಂದನೇ ತಂದಿದ್ದ? ಹಾಂ,
ते फिरले देख, ते एक फिरले.
ತಗೊಂಡು ಹೋಗಿ ತೊಗೊಂಬಂದಾರ.
ಅಂದ್ರೆ ಅವ್ರು ಅಲ್ಲಿ ತೆಗ್ದಿದ್ದೇನೆ ತಗೊಂಡ್ಬಂದಿದ್ದು.
ಹಾಂ, ಇವೆಲ್ಲ ಅಲ್ಲಿವೆ ಸ್ಟಾರ್, ಇವು ಮಾತ್ರ
ಹ್ಮ್
ಅಲ್ಲಿ.
ಇವು ಇದಂತೂ ಸಖತ್ ಫೋಟೋ. ಇನ್ನೊಂದು ಸ್ಮೈಲ್ ಫೇಸ್ ಇಲ್ವಾ?
ಮೇಲಿಂದ ಇಲ್ಲೇ ಇದೆ.
ಹಾ, ಇದು ಇದು
ನಿನ್ನೆ ಹನ್ನೊಂದು ಗಂಟೆ ಬಿಡ ರೆಡಿ ಮಾಡ್ಯಾರ ಅದನ್ನು.
ಇದು
ಇಲ್ಲ, ಕಾಡ್ಲೆ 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 ಈ ಫೋನ್. ಹ್ಞೂ.
ನಿನ್ನೆ ಹನ್ನೊಂದು ಗಂಟೆ ಕೂತ್ಕೊಂಡು ರೆಡಿ ಮಾಡ್ಯಾರ.
ಹ್ಮ್
ಸಖತ್ತಾಗಿ.
ವರ್ಷ ವರ್ಷ ಚೇಂಜ್ ಆಗ್ತಾ ಇತ್ತು ಲೊಕೇಶನ್.
ಹ್ಮ್ ಹ್ಮ್
ಮೇಲೆ.
ನಾಳೆ ನೈವೇದ್ಯ ಎಲ್ಲ ಇಡ್ತೀರಾ?
ಹಾಂ, ನಾಳೆ ಮಧ್ಯಾಹ್ನಕ್ಕೆ ಇಡೋಣ ಅಂದಾರ.
ಹ್ಮ್
ನಾಳೆ ಬೇಗ ಬರ್ಬೇಕಂತ ನಮ್ಮ ಚಿಕ್ಕಮ್ಮ ಬರ್ತಾರಂತೆ.
ಹುಡುಗರೇನೋ ಬೆಂಗಳೂರು.
ನಾಳೆಗಾ?
ಹ್ಞೂ ಆಂಟಿ,
ಹಾಂ, ನಾಳೆ
ಏನ್ ಸ್ಪೆಷಲ್ ನಾಳೆ?
ಇದು ಬಿರಿಯಾನಿ ಕುಷ್ಕ, ಆಮೇಲೆ ಚಿಕನ್ ಶೇರ್ವಾ.
ಕುಷ್ಕ ಅನ್ನ ಚಿಕನ್ ಸಾರು.
ಚಿಕನ್ ಶೇರ್ವಾ. ನೇತ್ರಮ್ಮ, ಏನೇನ್ರಿ ನಾಳೆಗೆ ಸ್ಪೆಷಲು?
ಚಿಕನ್ ಕುಷ್ಕ ಅನ್ನ,
ಅಪ್ಪು ಸರ್ ಫೇವ್ರೇಟ್ ಏನೇನು ಮಾಡ್ತೀರಾ ಅದೇಳಿ.
ನಾಟಿ ಕೋಳಿ ಸಾರು, ಆಮೇಲೆ ಇದು ಚಿಕ್ಕ ಕುಷ್ಕ ಅನ್ನ, ಪ್ರೈವೇಟ್ ಪಾನಿಪುರಿ ಇಡ್ತೇವೆ, ಸ್ವೀಟ್ ಇಡ್ತೇವೆ, ಹಣ್ಣು ಹಂಪ್ಲ ಇಡ್ತೇವೆ, ಪ್ರತಿಯೊಂದು ಇಡ್ತೇವೆ ಅಪ್ಪು ಸರಿ.
ಹಾಂ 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 ಹ್ಞೂ ಒಟ್ಟಲ್ಲಿ ಅಪ್ಪು ಸರ್ಗೆ
ಏನು ಇಷ್ಟ ಅದು ಪಡ್ಡೊಂದಿಲ್ಲ, ಇಲ್ಲ ಪ್ರೈವೇಟ್ ಅದು
ಪಡ್ಡು ಇಲ್ಲ, ಪಡ್ಡುನೂ ಇಷ್ಟ ಅವರಿಗೆ. ಓ, ಮತ್ತೆ ಪಡ್ಡು ಹಾಕೋದಲ್ವಾ?
ತರಬೇಕಲ್ಲ, ಇಷ್ಟೊತ್ತಲ್ಲಿ ಸಿಗ್ಬೇಕಲ್ಲ.
ಹ್ಮ್ ಇಷ್ಟೊತ್ತಿಗೆಲ್ಲ ನಾಳೆಗಲ್ಲ, ಇವತ್ತಿಗೆ ಇದು ನಾಳೆಗೆಲ್ಲ ರೆಡಿ ಮಾಡ್ಕೊಂಡಿರೋದು ನೀವು.
ನಾಳೆ ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಹಾಕ್ತೀವಿ. ನಾಳೆಗೆಲ್ಲ ರೆಡಿ ಮಾಡ್ತಾ ಇದ್ದೇವೆ.
ನೋಡಿ ಫ್ರೆಂಡ್ಸ್, ದೀಪಾವಳಿ ಹಬ್ಬ ಹಿಂಗೆ ಆಚರಿಸ್ತಾರೋ ಎಲ್ಲೋ ಅಪ್ಪು ಸರ್ದು.
ಅಪ್ಪು ಅಪ್ಪು ಸಾರಿಗೆ ಮಾತ್ರ ಆಚರಿಸ್ತೇವೆ ನಾವು.
ಅಂದರೆ ಇದೊಂದು ಕರಾಳ ದಿನ ನಮಗೆಲ್ಲ. ಬಟ್ ನಂಗೆ ಅಪ್ಪು ಸರ್ ನೋಡಿದ ತಕ್ಷಣ ಸಖತ್ ಬೇಜಾರಾಗ್ತಾ ಇರುತ್ತೆ, ಇರಬೇಕಿತ್ತು ಅಂತ ಹೇಳಿ. ನಿಜ ಈ ಫೋಟೋ ನೋಡ್ತಾ ಇದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ನೇತ್ರಮ್ಮ, ಮತ್ತೆ ನಾಳೆಗೆಲ್ಲ ಇಷ್ಟೆಲ್ಲ ರೆಡಿ ಆಗಿದೆ.
ನಾಳೆ ಎಲ್ಲ ಇಷ್ಟು ರೆಡಿ ಆಗಿದೆ.
ನಿಮ್ಮ ಮನೆಯಲ್ಲಿ ಎಲ್ಲರೂ ಅಪ್ಪು ಸರ್ ಫ್ಯಾನಾ ಅಥವಾ ನೀವಷ್ಟೇ?
ಹಾಂ, ಫ್ಯಾನ್ ನನ್ನ ಮಗ ಪ್ರೈವೇಟ್, ನನ್ನ ಮಗನಿಂದೇ ನಾವೆಲ್ಲ ಫ್ಯಾನ್ ಆಗಿದೆ.
ಹ್ಮ್ ಓ, ನಿಮ್ಮ ನಿಮ್ಮ ಮನೆಯವರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಎಲ್ಲರೂ.
ಮೊದಲು ಆಗಿದ್ದಿಲ್ಲ. ನಮ್ಮ ಮನೆಯವರು ಅಪ್ಪನ ಪ ಇದು ಫ್ಯಾನ್, ನನ್ನ ಮಗ ಮಗನ ಫ್ಯಾನ್, ಆದ್ರಿಂದ ನಾವೆಲ್ಲರಾಗಿದೆ.
ಹ್ಮ್ ರಾಜ್ಕುಮಾರ್ ಸರ್. ಹಂಗಾದ್ರೆ ನಾಳೆ ನಿಮ್ಮ ಮಕ್ಕಳು ಎಲ್ಲ ಇನ್ವಾಲ್ವ್ ಇರ್ತಾರೆ.
ಆಚರಿಸ್ತಾರೆ. ಆದ್ರೆ ದೊಡ್ಡ ಮಗ ಇಲ್ಲಿರಲ್ಲ, ಬೆಂಗಳೂರಲ್ಲಿ ಇರ್ತಾನೆ.
ಓ, ಅಪ್ಪು ಸಮಾಧಿ ಹತ್ರ ಹೋಗ್ತಾರೆ.
ಅಪ್ಪನ ಸಮಾಧಿಯಲ್ಲೇ ಹತ್ತು ವರ್ಷ.
ಓ, ಸೂಪರ್ ಸೂಪರ್.
ಇವತ್ತು ನೈಟ್ ಹೋಗ್ತಾನೆ, ನಾಳೆ ನೈಟ್ ಇಲ್ಲಿರ್ತಾನೆ.
ಇಲ್ಲಿದ್ ಬಿಟ್ಟು ಅಲ್ಲಿಗೆ ಹೋಗ್ತಾರೆ.
ಅಲ್ಲಿ ಅಲ್ಲಿ ಪ್ರೈವೇಟ್ ಅವನಿಗೆ, ಇಲ್ಲಿ ನಾವು ಮನೇಲಿ ಆಚರಿಸ್ಲಿ ಅಂತ ಬಿಟ್ಟು ಹೋಗ್ತಾನೆ.
ಹ್ಮ್ ಹ್ಮ್
ನಮಗೆ ಬಿಟ್ಟು ಹೋಗ್ತಾನೆ, ಅವ್ನು ಅಲ್ಲಿ ಮಾಡ್ತಾನೆ.
ಸೂಪರ್ ಅಲ್ಲ ಅಲ್ವಾ? ನೆಕ್ಸ್ಟ್ ಟೈಮಲ್ಲಿ ದೇವ್ರು ಅಂತಾನೆ, ಅಂದ್ರೆ ಇವಾಗೂ ದೇವ್ರು ಅಂತಾನೆ ಪೂಜಿಸ್ತಾರೆ.
ಕ ದೇವರೇ ಅದು, ನಮ್ಮ ಮನೆ ದೇವರೇ ಅವರು.
ಬಟ್ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಬುಕ್ಸ್ ಅಲ್ಲೆಲ್ಲ ಇವ್ರದೇ ಸ್ಟೋರಿ ತೆಗಿತಾರೆ ಅನ್ಸುತ್ತೆ ನನ್ಗೆ, ಅಲ್ವಾ?
ಹಾಂ ಹಾಂ
ಹ್ಞೂ, ಇನ್ನು ಮುಂದಕ್ಕೆ ಹೋಗ್ತಿದೆ.
ನೆಕ್ಸ್ಟ್ ಜನರೇಷನ್ ಮಕ್ಳಿಗೆ ಇವ್ರದ್ದು ಒಂದು ಲೆಸನ್ ಮಾಡ್ಕೊಡ್ತಾರೆ,
ಮಾಡ್ಬೇಕು,
ಮಾಡ್ತದ ಮಾಡ್ ಅಲ್ಲೇ ಮಾಡ್ಯಾರ ಆಂಟಿ,
ಮಾಡ್ಬೇಕು.
ಮಾಡ್ಲೇಬೇಕು ಅದನ್ನ.
ಮಾಡ್ಯಾರ ಮಾಡ್ಯಾರ.
ಮಾಡಿದಾರಲ್ಲ, ಸೂಪರ್, ಖುಷಿ ಆಯ್ತು. ನೇತ್ರಮ್ಮ ಅವ್ರ ಮನೆ, ನೇತ್ರಮ್ಮ ಯಾರು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸ್ವಲ್ಪ ಜನ ಗೊತ್ತಿರ್ಬೇಕು, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿ
ಕೆಲವು ಜನ ಗೊತ್ತಿಲ್ಲ, ಮುಂದೆ ಗೊತ್ತಾಗತ್ತೆ.
ಗೊತ್ತಾಗುತ್ತೆ.
So first time Appu sir ಕಡೆಯಿಂದ ಬಂದೆ ಅನ್ಸುತ್ತೆ ನೇತ್ರಮ್ಮ ಮನೆಗೆ.
ನಮ್ಮ ಮನೆಗೆ ಬಂದಿದಾರ ಅಪ್ಪು ಸಾರೇ ಕರ್ಕೊಂಡಾರ ನಮ್ಮ ಮನೆಗೆ.
ಅದೇ ಅದೇ ಯಾವತ್ತೂ ಬಂದಿರ್ಲಿಲ್ಲ, ಬಟ್ ಅಪ್ಪು ಸರ್ ನೋಡೋಕ್ಕೋಸ್ಕರ ನೇತ್ರಮ್ಮನ ಮನೆಗೆ ಬಂದಂಗಾಯ್ತು. ನಮ್ಮ ಮನೆಯವರು ಅರ್ಜೆಂಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇನ್ನ ನಾವು ಹೊರಡ್ತೀವಿ. ತುಂಬಾನೇ ಖುಷಿ ಆಯ್ತು ನಮ್ಗೆ ನೇತ್ರಮ್ಮನ ಮನೆಗೆ ಬಂದು. ಅಪ್ಪು ಸರ್ದು ಇಷ್ಟೆಲ್ಲ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇವಾಗ ಹೊರಡುವ ಸಮಯ ಬಂತು.